ನಮಸ್ಕಾರ ದೇವಿ ದೇವತಾ ಭಕ್ತರೇ, ಇಂದು ನಾವು ತಿಳಿದುಕೊಳ್ಳೋಣ ಕರ್ಹುಣ್ಣಿಮೆಯ ವಿಶೇಷತೆ ಮತ್ತು ಇದರ ಪರಿಹಾರಗಳ ಬಗ್ಗೆ. ಅಮಾವಾಸ್ಯೆಯು ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರಲು ಹೇಗೆ ಸಹಕಾರಿ ಎಂಬುದನ್ನು ಅರಿಯೋಣ. ಕರ್ಹುಣ್ಣಿಮೆ ಅಂದರೇನು? ಕರ್ಹುಣ್ಣಿಮೆ ಎಂದರೆ ಅಮಾವಾಸ್ಯೆಯ ಒಂದು. ಇದು ವರ್ಷದಲ್ಲಿ ಬರುವ ಅತ್ಯಂತ ಪ್ರಭಾವಶಾಲಿ ಅಮಾವಾಸ್ಯೆಗಳಲ್ಲಿ ಒಂದು. ದಿನವು ಆಧ್ಯಾತ್ಮಿಕ ಶಕ್ತಿಗಳ ತೀವ್ರ ಚಟುವಟಿಕೆಗೆ ಹೆಸರುವಾಸಿ. ಆ ದಿನ ಹನುಮಾನ್ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರೆ ಬಹುಪಟ್ಟು ಫಲ ಸಿಗುತ್ತದೆ ಎಂದು ನಂಬಲಾಗಿದೆ. ಭಗವಾನ್ ಹನುಮಾನ್ ಶಕ್ತಿ, ಜರಿ ಮತ್ತು ರಕ್ಷೆಯ ಸಂಕೇತ. ಆ ದಿನದ ವಿಶೇಷತೆಗಳು: ಇದು ಪಿತ್ತದ ಶಾಂತಿ ಹಾಗೂ ದೋಷ ಪರಿಹಾರದ ದಿನ. ಪೂರ್ವಜರ ಆತ್ಮಗಳಿಗೆ ಶಾಂತಿ ನೀಡಲು ಮತ್ತು ಪಿತ್ತ ದೋಷಗಳನ್ನು ನಿವಾರಿಸಲು ಆ ದಿನವು ಅತ್ಯಂತ ಪ್ರಶಸ್ತವಾಗಿದೆ. ಮನಶಾಂತಿ, ನಕಾರಾತ್ಮಕತೆ ನಿವಾರಣೆಗಾಗಿ ಶ್ರೀಸ್ವಾಮಿ. ಮನಸ್ಸಿನ ಅಶಾಂತಿ, ಉತ್ತಮ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ಮುಕ್ತಿ ಪಡೆಯಲು ಆ ದಿನ ಮಾಡಿದ ಪೂಜೆ ಮತ್ತು ಜಪಗಳು ಹೆಚ್ಚು ಫಲಕಾರಿ. ತಾಂತ್ರಿಕ ಶಕ್ತಿಗಳಿಗೆ ಹೆಚ್ಚು ಚಟುವಟಿಕೆ ಇರುವ ಸಮಯ. ಆ ದಿನದಂದು ಕೆಲವು ಆಧ್ಯಾತ್ಮಿಕ ಶಕ್ತಿಗಳು ಹೆಚ್ಚು ಸಕ್ರಿಯವಾಗಿರ್ತವೆ. ಅವು ಸಕಾರಾತ್ಮಕವಾಗಿ ಬಳಸಿದರೆ ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಹಕಾರಿ. ಆ ದಿನ ಹನುಮಾನ ಚಾಲೀಸ ಅಥವಾ ಸುಂದರ್ ಖಾಂಡ್ ಪಠ ಮಾಡಿ. ಹನುಮಾನ್ ಚಾಲೀಸ ಪಠಣವು ಭಯವನ್ನು ಹೋಗಲಾಡಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸುಂದರಕಾಂಡ ಪಠಣವು ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಶುಭ ಫಲಗಳನ್ನು ನೀಡುತ್ತದೆ. ಪಿತೃಗಳಿಗೆ ತಿಲ ತರ್ಪಣ ಪಿಂಡ ಪ್ರದಾನ ಮಾಡಿದರೆ ಪುಣ್ಯ ಲಭಿಸುತ್ತದೆ. ಪೂರ್ವಜರ ಆತ್ಮಗಳಿಗೆ ಶಾಂತಿ ಮತ್ತು ಮೋಕ್ಷವನ್ನು ನೀಡಲು ಆ ಕಾರ್ಯಗಳು ಬಹಳ ಮುಖ್ಯ. ಇದು ನಮ್ಮ ಜೀವನದಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸಲು ಸಹಕಾರಿ. ತುಳಸಿ ಗಿಡದ ಸುತ್ತ ಬಿ ಬೈಟ್ ಪ್ರದಕ್ಷಿಣೆ ಮಾಡಿ. ತುಳಸಿ ಗಿಡವು ಪವಿತ್ರ ಸಸ್ಯವಾಗಿದ್ದು ಇದರ ಪ್ರದಕ್ಷಿಣೆಯು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಆರೋಗ್ಯಕ್ಕೆ ಒಳಿತು. ಬಡವರಿಗೆ ಅನ್ನ, ಬಟ್ಟೆ ಅಥವಾ ಹಣ ದಾನ ಮಾಡಿ. ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಕರ್ಮ. ಇದು ನಮ್ಮ ಕರ್ಮಗಳನ್ನು ಶುದ್ಧೀಕರಿಸುತ್ತದೆ ಮತ್ತು ಉತ್ತಮ ಭವಿಷ್ಯಕ್ಕೆ ದಾರಿಯಾಗುತ್ತದೆ. ಆ ದಿನದಲ್ಲಿ ಯಾವುದೇ ನಕಾರಾತ್ಮಕ ಭಾವನೆ, ಕಲಹ, ಕೋಪ ಅಥವಾ ತೀವ್ರ ನಿರಾಶೆಯಿಂದ ತಪ್ಪಿರಿ. ಮನಸ್ಸನ್ನು ಶಾಂತವಾಗಿ ಮತ್ತು ಸಕಾರಾತ್ಮಕವಾಗಿ ಇಟ್ಟುಕೊಳ್ಳುವುದು ಮುಖ್ಯ. ಇದು ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸಗಳ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ. ಇಷ್ಟು ವಿಶೇಷ ದಿನದಲ್ಲಿ ಸರಿಯಾದ ವಿಧಾನದಲ್ಲಿ ಪೂಜೆ, ಜಪ, ತಪ್ ಮಾಡುವುದು ನಮ್ಮ ಜೀವನದ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಸುಶಾಂತಿ ನೆಲೆಸಲಿ. ಆ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋಣ. ಹೆಚ್ಚಿನ ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮೊಂದಿಗೆ ಇರಿ. ಧನ್ಯವಾದಗಳು.